ನಮಸ್ಕಾರ
ಸರ್, ಮೊನ್ನೆ ನಡೆದಂತಹ ಘಟನೆ ಬೆಂಗಳೂರಲ್ಲಿ ಈ ಒಂದು ಕನ್ನಡಿಗರ ಮೇಲೆ ಒಂದು ಹಲ್ಲೆ ಆಗಿದೆ ಸರ್. ಯಾಕಂದರೆ ವಿಕಾಸ್ ಅಂತಕ್ಕಂತಹ ಒಬ್ಬ ಕನ್ನಡಿಗರ ಮೇಲೆ ಹೊರ ರಾಜ್ಯದಿಂದ ಬಂದಿರತಕ್ಕಂಥವ್ರು ಹಲ್ಲೆ ಮಾಡಿದ್ದಾರೆ. ಏನು ಸರ್ ಇದೇ ರೀತಿ ಪದೇ ಪದೇ ಮರುಕಳಿಸಿದ್ರೆ ಹೇಗೆ ಸರ್? ಕನ್ನಡಿಗರು ಬದುಕಕ್ಕೆ ಒಂದು ಇದೇ ನೆಲೆನೇ ಇಲ್ವಾ ಸರ್? ಈ ಥರ ದೌರ್ಜನ್ಯ ಮಾಡ್ತಾ ಇದ್ದಾರಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಇಂಥ ಒಂದು ಪರಿಸ್ಥಿತಿನಲ್ಲಿ ಹೊರ ರಾಜ್ಯದಿಂದ ಬಂದಂಥ ವ್ಯಕ್ತಿಗಳಿಂದ ನಮಗೆ ಕಿರುಕುಳ ಆಗ್ತಾ ಇದೆ. ಕನ್ನಡಿಗರ ಮೇಲೆ ಪದೇ ಪದೇ ಕಿರುಕುಳ ಆಗ್ತಾ ಇದೆ. ಈಗ ಬೆಳಗಾವಿನಲ್ಲಿ ಬಸ್ ನಿರ್ವಾಹಕನ ಮೇಲೆ ಹಲ್ಲೆ ಮಾಡುವಂಥದ್ದು ಅದು ರಾಜ್ಯಾದ್ಯಂತ ಹೋರಾಟ ಆಗಿದೆ. ಆಮೇಲೆ ಕಳೆದ ವಾರ ಕೂಡ ನಮ್ಮ ಪತ್ರಿಕಾ ಮಾಧ್ಯಮದವರು ಪತ್ರಕರ್ತರ ಮೇಲೆ ಕೂಡ ಅರಣ್ಯ ಇಲಾಖೆಯವರು ಹಲ್ಲೆ ಮಾಡಿದರು. ಈಗ ಮೊನ್ನೆ ಬೆಂಗಳೂರಿನಲ್ಲಿ ವಿಂಗ್ ಕಮಾಂಡರ್ ಬೋಸ್ ಅನ್ನುವ ವ್ಯಕ್ತಿ ನಮ್ಮ ಕನ್ನಡಿಗ ವಿಕಾಸ್ ಅನ್ನುವ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿರುವಂಥದ್ದು ನಿಜಕ್ಕೂ ದುರಂತ ಇದು. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು, ಸರ್ಕಾರ ಇವ್ರ ಮೇಲೆ ನಿಗಾ ವಹಿಸಿ ಅವರಿಗೆ ಕಡಿವಾಣ ಹಾಕಬೇಕು ಅಂತ ಕರ್ನಾಟಕ ಕಾವಲು ಪಡೆ ವತಿಯಿಂದ ನಾನು ಒತ್ತಾಯಿಸ್ತಾ ಇದ್ದೀನಿ. ಪದೇ ಪದೇ ಕನ್ನಡಿಗರ ಮೇಲೆ ಹಲ್ಲೆ ಪದೇ ಪದೇ ನಡೀತಾನೆ ಇದೆ. ಇದು ಕೂಡಲೇ ಸರ್ಕಾರ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಕಡಿವಾಣ ಹಾಕದೇ ಇದ್ದಲ್ಲಿ, ಕೂಡಲೇ ಇದಕ್ಕೆ ಕಡಿವಾಣ ಹಾಕಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇದು ರಾಜ್ಯಾದ್ಯಂತ ಎಲ್ಲ ಕನ್ನಡ ಸಂಘಟನೆ ಸೇರ್ಕೊಂಡು ಹೋರಾಟವನ್ನು ಮಾಡಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ನಾನು ಒತ್ತಾಯಿಸ್ತೇನೆ.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್.
ಧನ್ಯವಾದ.